ಸ್ಥಿತಿ ಹೆಂಗೈತ್ರಿ?
ರೈತನ ಪರಿಸ್ಥಿತಿ ಹೇಳ್ರಿ, ಏನೂ ಇಲ್ಲ, ಸುಮ್ಮನೆ ಹಂಗೆ.
ಹಾಂ ರೀ.
ಅದ್ರ ಖರ್ಚು ಅದು ಒಮ್ಮೆ ಅದು ನೋಡ್ರಿ, ಈಗ 7 ತಾಸು ಕರೆಂಟ್ ಕೊಡ್ತಾನೆ ರೀ.
ಹಾಂ.
ಅದು ಪುರಟ ಆಗಿಲ್ಲ, ಏನಿಲ್ಲ. ಒಣ ಇವತ್ತು ಬಿಡೋದು 8 ದಿವ್ಸಕ್ಕೆ ಬಿಟ್ರೆ ಎಲ್ಲಿ ಅದು ಗಡ್ಡೆ ಆಗ್ಬೇಕು ರೀ. ಅದು ಒಂದು.
ಎಲ್ಲ ಈಗ ಮತ್ತೆ ಈಗ ಇಷ್ಟು ಬೆಳೆ ಬೆಳಿತೀರಲ್ರಿ?
ಏನು ಬೆಳೆ ಬಿಡ್ರಿ, ಒಂದು ಎಕರೆಗೆ 10,000 ರೂಪಾಯಿನೂ ಬೀಳುದಿಲ್ಲ ರೀ. ಅದು ಖರ್ಚು ತೆಗೆದು 10,000 ರೂಪಾಯಿ ಸಿಗುದಿಲ್ಲ ರೀ ಅದು.
ಹ್ಞೂ. ಮತ್ತು ನೀವು ಹಾಕಿದ ದುಡ್ಡು ಬರಂಗಿಲ್ಲ ಅದ್ರಾಗ?
ಬರಂಗಿಲ್ಲ ರೀ, ಲಾಸ್ ಆಕೈತೆ ರೀ ಒಮ್ಮೊಮ್ಮೆ.
ಹಾಂ ರೀ.
ಪೂರ ಲಾಸ್.
ಮತ್ತು ಮನೆಗೆ ಹೊಟ್ಟಿ ಬಟ್ಟಿ?
ಹಂಗೆ ರೀ, ದುಡ್ಕೊಂತ ಮಾಡ್ಕೊತ ಹೋಗೋದು ರೀ. ಸಾಲ ಮತ್ತು ಸಾಲನ ಮಾಡೋದು. ಈ ಪೀಕ್ ಮಾಡ್ಕೊಂಬತ್ತು ಸಾಲನ ಮಾಡೋದು ನಾವು.
ಮತ್ತು ಸಾಲ ಮನ್ನಾ ಮಾಡಂಗಿಲ್ಲನ್ರಿ?
ಸಾಲ ಯಾವಾಗ ಮನ್ನಾ ಆಕೈತೆ ರೀ? ಆಗೋದಿಲ್ಲ ರೀ.
ಹಾಂ ರೀ.
ಆಗೋದಿಲ್ಲ ರೀ. ಸುಮ್ಮನೆ ಹಂಗೆ ಅಂತಾರೆ, ಮನ್ನಾನ ಆಗಂಗಿಲ್ಲ.
ಹ್ಞೂ.
ಯಾವಾಗೋ ಏನೋ ಹತ್ತು ಗೊಬ್ರದ್ದು ಏನೋ ಒಮ್ಮೆ ಆಗೈತೆ ಅಂತಾರೆ 4-5 ವರ್ಷ ಮುಂದೆ.
ಹಾಂ.
ಸಾಲ ಮನ್ನಾ ಆಗಿದ್ದಂತೂ ನಮಗಂತೂ ಗೊತ್ತೇ ಇಲ್ಲರಿಪ್ಪ. ಈ ವರ್ಷ ಏನು ಮಾಡ್ತಾರೆ ಗೊತ್ತಿಲ್ಲ. ಸಾಲ ರೀ.
ಒಟ್ಟು ಈಗೇನು ಗೌರ್ಮೆಂಟ್ಲಿದ್ರೆ ಏನಪ್ಪ ಸವಲತ್ತು?
ಏನಿಲ್ಲ ಬಿಡ್ರಿ.
ಹಾಂ.
ಅದ ಈಗೇನು ಮೋದಿ ಅಥವಾ ಯಾರೈತೆ ಒಂದು ಅಕೌಂಟಿಗೆ ಒಂದು 2,000 ಹಾಕತ್ತಾನಲ್ರಿ, ಆಟ ಕರೆ ನೋಡ್ರಿ.
ಹಾಂ. ಈಗ 2,000 ರೂಪಾಯಿ ಹಾಕ್ತಾರೆ ರೀ ಅಕೌಂಟಿಗೆ.
ಹ್ಞೂ.
ನಿಮ್ಗೆ ಏನಾರು ಪುರಟಿಗೆ ಐಕತ್ತೇನ್ರಿ ಅದು?
ಏನು ಪೂರ ಆಗೈತೆ ಬಿಡ್ರಿ.
ಹಾಂ, ಎದಕ್ಕೂ ಸಾಲಂಗಿಲ್ಲ.
ಅದು ಎದಕ್ಕೆ ಸಾಲ?
ಮತ್ತು ಈ ಅಕ್ಕಿ ಎಲ್ಲ ಫ್ರೀ ಕೊಡ್.
10 ತಿಂಗಳ ಬರೋದಲ್ಲ ನೋಡ್ರಿ ಅದು.
ಹಾಂ, ಮತ್ತು ಈಗ ಇದ್ರೊಳಗೆ BPL card ಇದ್ದವ್ರಿಗೆ ಅಕ್ಕಿ ಎಲ್ಲ ಬರ್ತಾವಲ್ಲ?
ಅಕ್ಕಿ ಬರ್ತೈತಲ್ರಿ, ಅದು ಒಂದು ಅನುಕೂಲ ನೋಡ್ರಿ.
ಹಾಂ ರೀ.
ಮತ್ತೊಂದು ಏನಿಲ್ಲ.
ಹಾಂ ರೀ.
ಈಗ ಭೂಮಿ ಇಲ್ದಾರ್ಗಿನೂ ಆ ಅಕ್ಕಿ ಏನು ಫ್ರೀ ಆಗತ್ತಲ್ರಿ, ಅದನ್ನ ಹೊಟ್ಟೆ ತುಂಬ ಅದೊಂದು ಏನು ಊಟ ಮಾಡ್ತಾರಲ್ಲ ಅಷ್ಟೇ ಕರೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಕ್ಲಾಸ್ ಮತ್ತೇನು ಅದಕ್ಕಿಂತ ಮುನ್ನ ಮತ್ತು ದುಡ್ಡೇ ಬೇಕು ಅವ್ರು.
ಹಾಂ.
ಈಗ ಅಕ್ಕಿ ಕೊಡ್ತಾರೆ.
ಈಗ ಅದ್ರ ಬದಲಿ ನಿಮ್ಗೆ ರೈತರಿಗೆ ಏನಾರ ಗೊಬ್ಬರ ಗಿಬ್ಬರ ಕಾಳು ಕಡಿ ಫ್ರೀ ಮಾಡಿದ್ರೆ ಚಲೋ ಹೆಂಗೆ ಆಕೈತ್ರಿ?
ಆಕೈತ್ರಿ, ಮಾಡ್ಬೇಕಲ್ರಿ ಅವ್ರು. ಯಾರಿಗೆ ಅದು ಮಾಡ್ತಾರೆ?
ಈಗ ಹೆಣ್ಮಕ್ಳಿಗೆ ಮಾಡೋ ಬದ್ಲಿ ಗೊಬ್ಬರ ಒಳ್ಳೆ ಇದೇನು ಕಾಳು ಕಡಿ ಅಂತ ಫ್ರೀ ಮಾಡಿದ್ರೆ ನಿಮ್ಮ ರೈತರಿಗೆ ಇದು ಆಗ್ತೈತಲ್ಲ.
ಆಕೈತ್ರಿ, ಅದನ್ನೆಲ್ಲ ಮಾಡ್ಬೇಕಲ್ರಿ. ಹಂಗಲ್ಲ.
ಮತ್ತು ಭತ್ತ ಗಿತ್ತ ಬೆಳೆದೆಲ್ಲ ಹೋಗಿಬಿಡುತ್ತೇನ್ರಿ?
ಎಲ್ಲಿ ಇಲ್ಲ ರೀ, ಭತ್ತಾನ ಇಲ್ಲ ರೀ.
ಹಾಂ.
ಅದ್ರದ್ದು ಖರ್ಚು ಡಬಲ್ ಬರಾಕುಂತ್ರಿ, ಅದಕ್ಕೆ ರೇಟ್ ಇಲ್ಲ ರೀ.
ಹಾಂ.
ಅದ ರೀ, ನಾವು ಈಗ 63 62 ವಯಸ್ಸು ರೀ ನನಗೆ.
ಹಾಂ.
ಪೂರ ಈ ನಮ್ಮ ಮಲ್ನಾಡೆಲ್ಲ ಭತ್ತನ ಬೆಳಿತಿದ್ವಿ ನಾವು.
ಹಾಂ.
ಭತ್ತ ಬೆಳೆಯಾಗ ಏನಾಕೈತಂದ್ರೆ 400 ರೂಪಾಯಿ ಕ್ವಿಂಟಲ್ನು ಹತ್ತಿದ್ದಿಲ್ಲ ಅದು.
ಹಾಂ ರೀ.
300, 400.
ಹಾಂ ರೀ.
ಅಷ್ಟು ಭತ್ತ ಮಾರ ಮನೆಗೆ ಇಟ್ಕೊಂಡು ಮಾರ್ಬೇಕಾರೆ ಒಂದು 60,000 ರೂಪಾಯ್ಗೆ ಆಗ್ಬೇಕಾರೆ ರಗಡ್ರಿ. ಕೈಕಾಲು ಎಲ್ಲ ಕೊಳತು ಹೋಗುದು. ಲಟ್ಟಿ ಮಾಡಿ ಅದನ್ನು ಕಳೆ ತೆಗುದು, ಅದನ್ನು ಮಾಡಿ ಮಾರೋಳಗೆ ಅಂದ್ರೆ ಏನೇನು ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಮತ್ತೆ ಇದ್ದಿದ್ದು ಹೇಳ್ತಾನೆ, ಏನಾಯ್ತು ಇದು ಬರತೈತಲ್ಲ ರೇಟಿಗೆ.
ಹಾಂ.
ಹಂಗೆ ಅದು ಒಂದು ಸ್ವಲ್ಪ ಬಂದಾಗ ನಾಲ್ಕು ದುಡ್ಡು ಆಡ್ತಾವೆ ಕೈಯಾಗ.
ಹಾಂ ರೀ.
ಮತ್ತು ಒಂದು ಆ ಪೀಕ್ ಬರೋ ಮಟ ಅಂತ ಮತ್ತು ಖಾಲಿನ.
ವರ್ಷಕ್ಕೆ ಎಷ್ಟು ಪೀಕ್ ತೆಗಿತೀರಿ?
ವರ್ಷಕ್ಕೆ ಎರಡ ರೀ. ಮತ್ತೆ
ಚಂದಾಗಿ ಮಳೆ ಆದ ಚಂದಾಗಿ ಬಂದ್ರೆ?
ಚಂದಾಗಿ ಬರಕೇನು ರೀ, ಎರಡು ಪೀಕ್ ತೆಗ್ದೀವಿ ರೀ.
ಹಾಂ.
ಎರಡ ಪೀಕ್, ಎರಡು ಪೀಕ್ ಮೇಲೆ ಅಂತೂ ತೆಗಿಯಾಕ.
ಈಗ ಆಳೆಲ್ಲ ಹೆಂಗೆ ಕೇಳ್ತಾರೆ ಪಗಾರ?
ಪಗಾರಿಗೆ ನೋಡ್ರಿ, ಆಳು ಗಂಡಾಳು ಈಗ ಚಲೋ ಹಿಂಗೆ 300 500 ರೂಪಾಯಿ ಕೇಳ್ತಾರೆ.
ಹಾಂ.
ಹೆಣ್ಮಕ್ಳು 300 ರೂಪಾಯಿ ಕೇಳ್ತಾರೆ.
ಉಳಿಯಂಗಿಲ್ಲ.
ಉಳಿಯಂಗಿಲ್ಲ. ಇಷ್ಟು ಆಳಿನ ಮೇಲೆ ಏನು ಕಮ್ತ ಮಾಡಿಸ್ತಾರಲ್ರಿ, ಮನ್ಯಾಗ ದುಡ್ಯಾರಿಲ್ಲ ಅದು.
ಏನು ಗೌರ್ಮೆಂಟ್ನಿಂದ ಏನಾದ್ರು ಬಂದ್ರೆ ಚಲೋ ಆಕೈತಿ.
ಕಟ್ಟಿಟ್ಟು ಬಿಡ್ತಾ ಅವರೆಲ್ಲ ಯಾರು ಮಾಡ್ತಾರೆ ಅವರು ಪಾಪ.
ಈಗ ಮತ್ತೆ ನಿಮ್ಮ ಹೊಲ ಹೊಲ ಇಟ್ಕೊಂಡು ಮತ್ತೆ ಮಂದಿ ಹೊಲಕ್ಕೆ ದುಡಿಯಕ್ಕೆ ಹೋಗ್ಬೇಕು.
ಹೌದು ಹೌದು, ಬ್ಯಾಡ್ರಿ, ನಮ್ಮ ಹೊಲಗಟ ಯಾವಾಗ ಹೊಟ್ಟೆ ತುಂಬಿದ್ರು. ಹ್ಞೂ ಹ್ಞೂ ಅದ ಅನ್ನಲ್ರಿ. ಈಗ ಇಲ್ಲಿ ನಮ್ಮ ಮಲ್ನಾಡ್ ಕಡೆ ಅಂತೂ ಕಳಡಿ ತಾಲೂಕು ರೀ, 20 ಎಕರೆ ಇದ್ದವನ ಆಟ ಏನೋ ಆಟ ಅವ್ನು ಹೊಲ್ದಾಗ ಇದ್ಕೊಂಡು ಜೀವನ ಮಾಡ್ತಾನೆ. ಒಂದು 20 ಎಕರೆ ಇದ್ದವ. ಈಗ ನಾ 2 ಎಕರೆ, 3 ಎಕರೆ, 5 ಎಕರೆ ಇದ್ದಾರ ಏನೈತಿಲ್ಲ ರೀ, ಸ್ವಲ್ಪ ಮಾಡ್ಕೊಂಡು ಮತ್ತು ಹೊರಕ್ಕೆ ಹೋಗ್ಬೇಕು ನಾವು ದುಡ್ಯಾಕ. ದುಡಿಲಿ. ಇಲ್ಲೇ ನೋಡ್ರಿ, ನಾವು 5 ಮಂದಿ ಅಂತ ಬರ್ರಿ. ಎಷ್ಟೈತ್ರಿ ಇಲ್ಲಿ? 6 ಎಕರೆ ಹೊಲ, ಒಂದೊಂದು ಎಕರೆ ಬಂದವ. ನಮ್ಮ ಇದ್ದಿದ್ದು ಹೇಳ್ತಾನೆ ರೀ, ನೀರಾವರಿ ಐತಿಲ್ಲ ಅನ್ನಂಗಿಲ್ಲ. ಆ ಕೋರ್ನ್ಯಾಗ ಅವ್ರಿಗೆ ಎಟ್ಟು ಕೊಡ್ಬೇಕು, ನಾಟ್ ಮಾಡ್ಬೇಕು. ಎಷ್ಟು ಮಾಡಕ್ಕೆ ನಿಂತ್ರೆ ನಿಗಂಗಿಲ್ಲ ಅಂತೇಳಿ ಅವರು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೆ. ನಾ ಅದನ್ನ ನೀರು ಹಾಸ್ಕೊಂತ ಹೊಕ್ಕೀನಿ ಅಷ್ಟು.
ಈಗ ಮತ್ತು ಇದು ಈಗ ಏನು ರೀ ಏನು ಪಂಚಾಯತಿ ಇದ್ರ ಆಗಲಿ, ಈಗ BPL card ಇದ್ದವ್ರಿಗೆ ಗೊಬ್ಬರ ಎಲ್ಲ ಫ್ರೀ ಕೊಡ್ತಾನೆ ಅಂತ ಇದ್ರಲ್ರಿ?
ಎಲ್ಲಿ ಗೊಬ್ಬರ ಫ್ರೀ ಕೊಟ್ಟಾರ್ರಿ? ಗೊಬ್ಬರ ಇಲ್ಲ ಇಲ್ಲ, ಗೊಬ್ಬರ ಫ್ರೀ ಇಲ್ಲ ನೋಡ್ರಿ.
ಕೊಡಂಗಿಲ್ಲ? ಎಷ್ಟು ಹೋಗತ್ರಿ ಗೊಬ್ಬರಕ್ಕೆ?
ಗೊಬ್ರಕ್ಕೆ ಭಾಳ ಬೇಕು ಬಿಡ್ರಿ. ಈಗ ಎಕ್ರೆಗೆ 6, 7, 8 ಚೀಲದ ಮಟ್ಟ ಒಯ್ತಾರೆ. ಅದಕ್ಕೆಲ್ಲ ಇದ್ದಾರ ಅವರು ಸ್ವಲ್ಪ ಖರ್ಚು ಮಾಡ್ತಾನೆ, ಆದರೂ ಬರೋಂಗಿಲ್ಲ ಕೆಲವೊಬ್ರು. ಅಷ್ಟೇ ಒಂದು ಎಕ್ರೆಗೆ ನಾವಂತೂ 4 ಚೀಲದ ಮೇಲೆ ಗೊಬ್ಬರ ಒಗಿದ್ರಿ ಮತ್ತು ಇದ್ದಿದ್ದು ಹೇಳ್ತೀನಿ ಸಣ್ಣ ಭೂಮಿ ಮ್ಯಾಲೆ.
ಒಂದೇ ಟೈಮ್ ಹಾಕ್ತೀರಾ ಗೊಬ್ಬರ ಏನು ಎಷ್ಟು ಟೈಮ್ ಹಾಕ್ತೀರಿ?
ಈ ಬ್ಯಾಸ್ಗೆ ಟೈಮ್ದಾಗ ಒಂದೇ ಟೈಮ್ ಹಾಕೋದು ಚಲೋ ರೀ.
ಹಾಂ.
ಯಾಕಂದ್ರೆ ಯಾವ ಟೈಮ್ ಮಳೆಗಾಲ ಕೊಟ್ಟಂಗೆ ಕೊಟ್ರಿ ಇದು ಈಗ ಹಿಂಗೆ ಒಣಗೈತಲ್ಲ ರೀ, ಒಂದೇ ಟೈಮೇ ಹಾಕೀವಿ.
ಹಾಂ.
ಇನ್ನೂ ಒಮ್ಮೆ ಕೊಟ್ಟಿದ್ವಿ ಅಂದ್ರೆ ಪೂರ್ತಿ ಚೊಕ್ಕ ಆಕೈತಿ ಅದು ಒಣಗಿ.
ಮಳೆ ಜಾಸ್ತಿ ಆದ್ರೆ ಅದಿಲ್ಲ.
ಅದು ಮಳೆ ಜಾಸ್ತಿ ಆದ್ರೆ ಜೋಳ ಹತ್ತಿ ಹೋಗ್ಬಿಡ್ತಾವೆ ರೀ. ಪೂರಾ ಸಿಗಲ್ರಿ, ಎಲ್ಲ ಜಳ ಜಳ ಮೈ ಮೇಲೆ ಪೂರ್ತಿ ಮೈ ಮೇಲೆ. ಈಗ ನೋಡಿರಿ, 2 ಎಕರೆ ನಮ್ದು.
ರೈತ ಮತ್ತು ಸಾಯಿದ ಎದಕ್ಕೆ ಸಂಬಂಧ ರೀ ಅದು?
ಈ ಹಂಗೆ ಬಿಡು, ಮತ್ತು ಹೊಟ್ಟೆ ಮತ್ತೆ ಮಾಡ್ಕೊಂತ ಹಂಗೆ ಸ್ವಲ್ಪ ಬರ್ತೈತೆ ರೀ ಜೀವನ. ಹಿಂಗೆ ಹೋಗುದು ಜೀವನ ಸ್ವಲ್ಪ ಸಾಲ ಮಾಡೋದು ರೀ. ಮತ್ತು ಏನಾರು ಒಂದು ಮಾಡ್ಬೇಕಂದ್ರೆ ನಾವು ದೊಡ್ಡ ಇಮಾರತಿ ಮನೆ ಗಿನಿ ಕಟ್ಟಿಸ್ಬೇಕು, ಒಂದು ಏನಾರ ಗಾಡಿ ಗೀಡಿ ಟ್ಯಾಕ್ಟ್ರಿ ಗಿಕ್ಟ್ರಿ ಮಾಡ್ತಾವೆ ಒಬ್ಬೊಬ್ರು, ಸಾಲ ಮಾಡೇ ಮಾಡ್ತಾರೆ ಲೋನ್ ಮೇಲೆ. ಅವ್ರು ಲೋನ್ ಕಟ್ಲಾರಕ್ಕೆ ಕಡಿಕೆ ಅದನ್ನೂ ಮಾರ್ಯಾವು, ಹೊಲನೂ ಮಾರ್ಯಾವು.
ಹಾಂ.
ನನಗೆ ಗೊತ್ತಿದ್ದ ವಿಷಯ ಐತಿ.
ಹಾಂ ರೀ.
ರೈತಿಗೆ ಅಷ್ಟ್ಕೊಂಡ ಇಲ್ರಿ.
ರೈತಂಗೆ ಎಷ್ಟು ಕಷ್ಟ ಐತ್ರಿ?
ಕಷ್ಟ ಭಾಳ ಐತ್ರಿ, ದೊಡ್ಡ ಕಷ್ಟ ರೀ.
ಹಾಂ.
ಅದು ಸುಮ್ಮನೆ ಹೇಳಕ್ಕೇನು ರೀ ಅವ ಈಗ ಆತಗೆ ದೊಡ್ಡ ಭೂಮಿ ಅಂತಾರೆ ರೀ.
ಹಾಂ.
ಅಲ್ಲಿ ಬೀಜ ಮಾಡೇವ್ರಿ ನಾವು ಕುಬ್ಯಾಳ್ ಕುಬ್ಯಾಳಕ್ ರೀ.
ಹಾಂ ರೀ.
ಹೋದ ವರ್ಷ ಲವಣಿ ಹಂಗೆ ಅಲ್ಲಿ ಹೊಲ ಮಾಡಿದ್ವಿ ನಾವು.
ಹ್ಞೂ.
ಕಮ್ಮಿ ಕಮ್ಮಿ ರೇಟ್ನಾಗ ಮಾಡೇವಿ ಬಿಡ್ರಿ. 6,000 7,000 ಹಿಂಗೆ ಒಂದು ಎಕರೆಗೆ ಕೊಟ್ಟು ಮಾಡಿದ್ರೆ ಬರೋಬ್ಬರಿ 75,000 ರೂಪಾಯಿ ಮೈ ಮೇಲೆ ಬಂತು ನೋಡ್ರಿ.
ಹಾಂ ರೀ. ಮತ್ತೀಗ ರೈತನ ಮನೆಗೆ ಹೆಣ್ಣು ಕೊಡಂಗಿಲ್ಲ ಅಂತಾರೆ ರೀ, ಮತ್ತೆ ಎದ್ರ ಸಂಬಂಧ ರೀ ಅದು?
ಆ ರೈತನ ಮನೆ ಯಾಕೆ ಹೆಣ್ಣು ಕೊಡೋದು ಅಂತಾರೆ ಗೊತ್ತನ್ರಿ?
ಹಾಂ ರೀ.
ಹೊಲ ಐತ್ರಿ, ದುಡ್ಯಾಕ ಹಚ್ತಾರ, ಅದ್ರಾಗ ಪಕ್ಕ ಬರಂಗಿಲ್ಲ.
ಹ್ಞೂ.
ಜಲಮ್ ಸಣ್ಣ ಆಗಿ ಇದು ತೆವಿ ಇರ್ತೈತಲ್ರಿ, ಒಲಿ ಮೇಲೆ ತೆವಿ, ಹಂಗೆ ಕರ್ರ ಕರ್ರ ನಮ್ಮ ಮಕ್ಳು.
ಹ್ಞೂ. ಹಾಂ ರೀ. ಹಾಂ ರೀ.
ರೈತರಿಗೆ ಮಕ್ಳಿಗೆ ಕೊಟ್ವಿ ಅಂದ್ರೆ ಅದ ನಮ್ಮನೆ ಕರ ಆಗಾಕಳ ನನ್ನ ಮಗಳು. ನಾವು ಕೊಡೋದಿಲ್ಲ. ಏನೋ ನೌಕರಿ ಇದ್ದವಂಗ ಆಟ ಕುಂತ್ಕೊಂಡ ತಿನ್ವಾಳಕ ಆಕಿನೂ ಒಟ್ಟಿಗೆ ತಿನ್ನೋದು ಇವರು ಅದ. ಆದ್ರೆ ಇಲ್ಲಿ ಕಷ್ಟ ಬಿಟ್ಟಾಗ ಸಿಗ್ತೈತಿ, ಅಲ್ಲಿ ಒಂದು ಸ್ವಲ್ಪ ಆರಾಮ ಸಿಗ್ತೈತಿ ಜೀವನ ಅಂತೇಳಿ ಅವ್ರನ್ನೇ ಹುಡ್ಕಾತಾರೆ ಬರೀ.
ಮತ್ತು ರೈತರ ಮಕ್ಳು ಏನು ಗುಡಿಗೆ ಹೋಗ್ಬೇಕು, ಗುಡಾರಕ್ಕೆ ಹೋಗ್ಬೇಕು ರೀ?
ಗುಡಾರ್ಕ ಎಲ್ಲಾರು ಹೋಗಿ ಹಂಗೆ ಉಳ್ದಾರ ನೋಡ್ರಿ. ಈಗ ನಿಮ್ಮ ವ್ಯವಸ್ಥೆ ಜಾಗ ಸಿಕ್ಕಾಪಟ್ಟಿ 190 ಮಂದಿ ನಿಮ್ಮ ವ್ಯವಸ್ಥೆಗೆ ಹೆಣ ಇಲ್ಲ ನೋಡ್ರಿ.
ಹಾಂ ರೀ.
ಚಾಕ್ ಹೇಳ್ತಾನೆ.
ರೈತರ ಮಕ್ಳಿಗೆ ಇಲ್ಲ ಇಲ್ಲ.
ಹೌದು, ಚಾಕ್ ಕೊಡ.
ಗೌರ್ಮೆಂಟ್ ಏನಾರು ಮಾಡ್ತಾರನ್ರಿ ಅವ್ರಿಗೆ?
ಅವ್ರಿಗೇನು ಕೊಡ್ತಾರೆ ಗೌರ್ಮೆಂಟ್? ಗೌರ್ಮೆಂಟ್ ಯಾವಾಗ ಕೊಡ್ಬೇಕು? ಕೊಡೋಲ್ಲ.
ಅವ್ರೇನು ಯಾವ್ದ್ರ ಮಟ್ಟಕ್ಕೆ ಹಾಕಿ ಬಿಡೋದು.
ತಂದೆ ತಾಯಿ ಗಂಡು ಮಕ್ಳು ಹಡದು ಅಳ್ಕೊಂತ ಕುಂತಾವು, ಕನ್ಯಾಶೀಲ ಅಳ್ಕೊಂತ ಕುಂತಾವು.
ಹ್ಞೂ. ಅಯ್ಯಯ್ಯೋ.
ಏನು ಮಾಡೋದು, ಏನು ಕಷ್ಟ ಅಂತೇಳಿ. ಈಗ ನಾವು ನಮ್ಮ ಕಾಲದಾಗ ಹೆಂಗಿತ್ತಪ್ಪ ಅಂದ್ರೆ, ಅವಾಗ ಹೆಣ್ಮಕ್ಳು ಇದ್ರೆ ಹುಡುಗಟ ಚಲೋ ಅದಾನ ಅಂದ್ರೆ, ನಿಮ್ಮಂಗೆ ಅದಾನಂದ್ರೆ ಆಸ್ತಿ ಇರಲಿ ಬೀಳಿ ದುಡ್ಕೊಂಡು ತಿಂತಾರೆ, ಕೊಡ್ತಿದ್ರು. ಈಗ ಭಾಳ ವಿಚಾರ ಮಾಡ್ತಾರೆ. ಹೆಂಗೆ ವಿಚಾರ ಮಾಡ್ತಾರಂದ್ರೆ, ಆಸ್ತಿ ಐತ್ಯಾ, ಆಸ್ತಿ ದುಡ್ಯಾಕ ಹಚ್ತಾನ ಮಗಳನ್ನ, ಕೆಲಸ ಹೋಗಲ್ಲ, ಆಸ್ತಿನೂ ಇರ್ಬೇಕು, ಒಂದು 4-5-6 ಎಕರೆ ನೌಕರಿನೂ ಇರ್ಬೇಕು, ಅಂದ್ರೆ ಕೊಡ್ತೀವಿ, ಎಲ್ಲಾರು ಕೊಡಂಗಿಲ್ಲ.
ನೌಕರಿ ಇರ್ಬೇಕು. 5, 10, 15 ಸಾವಿರ ರೂಪಾಯಿ ಇಲ್ಲೇ ಕೆಲಸ ಹೋಗ್ತಾನೆ ಇಲ್ಲ, ಅದು ಇಲ್ಲ.
ಅದು ಬರೇ ಏನಿಲ್ಲ, 10-15 ಸಾವಿರ ರೂಪಾಯಿ ಖಾಸಗಿ ಐತಿ ಅಂದ್ರೆ ಇಲ್ಲ.
ಹಾಂ ಹಾಂ.
ಹ್ಞೂ, ಗೌರ್ಮೆಂಟ್ ಬೇಕು.
ಇಲ್ಲ ಇಲ್ಲ. ಮತ್ತು ರೈತಂಗೆ ಏನು ಬೆಲೆ ಸಿಕ್ಕಂಗೆ ಆಯ್ತು ರೀ? ಹೆಣ್ಣು
ಎಲ್ಲೈತ್ರಿ ಬೆಲೆ? ಎಲ್ಲೈತ್ರಿ ರೈತಿಗೆ ಬೆಲೆ? ಎಲ್ಲೈತ್ರಿ? ಎಲ್ಲಿ ಹೋಗ ಯಾವ ದೊಡ್ಡ ಶ್ರೀಮಂತನ ತೋರ್ಸ್ರಿ ನೀವು ರೈತನ ಎಲ್ಲಿ ಅದಾನ?
ಮತ್ತು ಪೊಕಾಕಿ ಬಿಡ್ತಿರ್ತಲ್ರಿ ರೈತ ಬೆನ್ನೆಲ್ಲ ಬಂತಂದ್ರೆ.
ಯಾ ಬೆನ್ನೆಲುಬ ದುಡ್ಡು ದುಡ್ಡು ಹಾಕ್ತೈತಿ ಅದ. ಅದ್ರ ರೀತಿಲಿ ಹೆಂಗಂದ್ರೆ, ಇಲ್ಲಿ ರೊಟ್ಟತ್ತ ಒಂದೇ ರೊಟ್ಟಿ ಇರಲಿ, ಒಂದು ರೊಟ್ಟಿ ಐತಿ ಅಂದ್ರೆ ಹಸ್ತದಿಂದ ಬಂದವ್ರಿಗೆ ಆ ಒಂದು ರೊಟ್ಟಿಯಾಗ ಅರ್ಧ ಹಂಚಿ ಕೊಡ್ತಾನ ನಾವು ರೈತ. ಹೆಂಗಾದ್ರೂ ಸೈದ ಏನೋ ಇದ್ರೆ ಅಟ್ ಇಬ್ರು ತಿನ್ನಲ್ಪ ಹರಿದು ಕೊಡ್ತಾನ ನಾವು ರೈತನಂತೇಳಿ. ಅದೈತಿ ಅವು ಇಲ್ಲಿರು ಕಡಿಕೆ ಎಲ್ಲಾರು ಹೋಗಿ ತಗೊಂಬಂದು ಅವ್ರು ಕೊಡ್ತಾನ ನಾವು ರೈತನ ಇದು. ಅವರು ಬೇಕಾದ ಶ್ರೀಮಂತರಲ್ಲಿ ಉಪಯೋಗಾರ. ಹ್ಞೂ, ಅವು ಬೇಕಾದ ದುಡ್ಡು ಐತಿ ಅನ್ನೋದು ಎಲ್ಲಿ ಮತ್ತೆ ಮುಸ್ಲಿಂ ಗಂಗಾ ತೊಯ್ದಾಕೈತಿ ಇವ್ರದ್ದು ಅಂತೇಳಿ ಅಷ್ಟೇ ಚಾ ಮಾಡ್ಕೊಂಡು ಕದ ಹಾಕ್ಕೊಂಡು ಒಳಗೆ ಕೂತ್ಕೊಂಡು ಟಿವಿ ನೋಡ್ಕೊಂಡು ಕ್ಲಾಸ್ ಅಷ್ಟೇ. ಹ್ಞೂ, ಅವರು ಒಳಗೆ ಕರೀದೇ ಇಲ್ಲ ಬರೀ. ನಮ್ಮ ಇದ್ರಾಗನ ಅದಾರ, ನಮ್ಮ ಇದ್ರಾಗ ನಮ್ಮ ಮಕ್ಳು ಆಗ್ಬೇಕು ಅದಾರ, ಹೈಯೆಸ್ಟ್ ನೌಕರಿದಾರ. ಗಪ್ಪ ನಾವು ಆದ್ರೆ ಏನು ಕದ ಗಿದ ಹಾಕ್ಯಾರ ಬಾ ಅಂತೇಳಿ ಹೋಗುದು ಇದು.
ಹಂಗೂ ಮಾಡ್ತಾರೆ.
ಹ್ಞೂ, ಬಿಡ್ತಾರೆ. ಯಾಕೆ ಈಗ ನಾವು ಹಳ್ಳ್ಯಾರ, ನಮ್ಗೆ ಇಲ್ಲಿ ನೋಡತ್ತೆ ಅವತ್ತಿಂದ ಅವತ್ತು ಅವತ್ತು ತಿನ್ನಾಕ ನಮಗೆ ನಾಲ್ಕು ಮಂದಿ ಕರ್ಕೊಂಡು ಹೋಗ್ತೀವಿ ನಾವು ಮನೆಗೆ. ಬರ್ರಿ ಬರ್ರಿ ಚಾ ಕುಡಿ ಬರ್ರಿ, ಚಾ ಕುಡಿ ಬರ್ರಿ ಅಂತೇಳಿ ನಾವು ರೈತರು ಕಡೆಗೆ 10 ಮಂದಿ ಬಂದ್ರು ಅವತ್ತೊಂದು ದಿವಸ ಇಲ್ಲಿರು ತಂದು ಮಾಡಿ ಕೊಡ್ತೀವಿ ನಾವು.
ಒಂದೇ ವಿಡಿಯೋ ಮಾಡತ್ತೆ, ಒಂದೇ ನಿಮಿಷ ವಿಡಿಯೋ ಮಾಡ.
ನಾವು ಇಲ್ಲಿರು 10 ಮಂದಿ ಕರ್ಕೊಂಬರ್ಲಿ ಅವ ಸಂಬಂಧಿಕ, ಅವ್ರಿಗೊಂದು ದಿವ್ಸ ಕಡಿಕೆ ಇಟ್ಕೊಂಡು ಅವರು ಊಟ ಹಾಕಿ ಅಲ್ಲೇ ಹೊರಗೆ ಕಟ್ಟಿ ಮೇಲೆ ಹಾಸಿ ಕೊಟ್ಟು ಮುಂಜಾನೆ ಚಾ ಕುಡಿಸಿ ಕಳಿಸ್ತೀವಿ. ರೈತ ರೈತನ ತಾಕತ್ತದ ಕಳಿಸ್ತೀವಿ ನಾವು.
ರೈತನ ತಾಕತ್ರಿ ಅದು.
ಅಲ್ಲಿಲ್ಲ.
ಈಗ ರೈತನ ಮಕ್ಳು ಕಮ್ತ ಮಾಡ್ತಾರೋ ನೌಕರಿ ಹುಡ್ಕಾಕತ್ತಾರ ಈಗ?
ಹ್ಞೂ. ಏನು ಹುಡುಕಿದ್ರು ಅವ್ರಿಗೆ ರೈತನ ಮಕ್ಕಳಿಗೆ ಸಿಗೋದಿಲ್ಲ ಹೊಳ್ಳಿ. ಯಾಕೆ ಸಿಗೋದಿಲ್ಲ ಅಂದ್ರೆ ಅಷ್ಟೇ ಐತಿ ಅದೈತಿ, ಅವ್ರಿಗೆ ಯಾಕೆ ಕೊಡೋಣ?
ಹ್ಞೂ.
ಹ್ಞೂ.
ಅಲ್ರಿ, ಈಗ ರೈತರ ಮಕ್ಳಿಗೆ ಏನು ನೌಕರಿ ಮಾಡ್ಕೊಂಡು ಹೊಂಟಾರೋ ಏನೋ ಭೂಮ್ಯಾಗ ಕೆಲಸ ಮಾಡಕ್ಕೆ ಮುಂದೆ ಬರಾಕತ್ತಾರೋ ಏನೋ?
ಜಲ್ದಿ ಮುಂದೆ ಮಾಡ್ತಾರೆ ಬಿಡ್ರಿ. ಏನಾದ್ರಾಗ ಅವ ಆಟ ಕಷ್ಟ ಬಿಟ್ಟು ಏನೋ ದೇವ್ರ ದಯಾದಿಂದ ಆಟ ಹೋದ. ರೈತನ ಮಗ ಒಬ್ಬ ಅವ ಹತ್ತಕ್ಕೊಬ್ಬ ಅವ ಹೋಗ್ಯಾನ. ಇಲ್ಲ ಹೆಚ್ಚಾನ ಹೆಚ್ಚು ಕೊಡೋದಿಲ್ಲ ನೌಕರಿ. ಸುಮ್ಮನೆ ಅವನು ಅವ್ನ ಹಣೆ ಬರ, ಅವನ ನಸೀಬ್ದ ಆಟದಾಗ ಅವ್ನು ಸಿಕ್ತು, ಅವ್ನು ಪಾಸ್ ಆದ. ಅವ್ನು ಸಿಗಲಿಲ್ಲ ಅಂದ್ರೆ ಅವ್ನು ಮನೆ ಕಡೆ ಬಂದ. ಇಟ್ಟ ನೋಡ್ರಿ ಕತೆ.